ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತೇನಪ್ಪ ಅಂದರೆ, ಎಲ್ಲರಿಗೂ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗೋ ಅಂಥದ್ದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಇವತ್ತು ಹೆಣ್ಮಕ್ಳಿಗಂತೂ ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದು ನೋಡಿ ಗೋಲ್ಡ್ ಹಾಕಬೇಕು ಅನ್ನೋ ಆಸೆನೇ ಹೋಗ್ಬಿಟ್ಟಿದೆ. ಯಾಕಂದರೆ ಒಂದು ಲಕ್ಷ ಆಗಿದೆ ಹತ್ತು ಗ್ರಾಮ್ ಗೋಲ್ಡಿಗೆ. ಅದಕ್ಕೆ ಇವಾಗೆಲ್ಲ ಆನ್ಲೈನಲ್ಲೆಲ್ಲ ಪಂಚಲೋಹ ಜ್ಯುವೆಲರಿ ಮತ್ತು ಸಿಲ್ವರ್ ಜ್ಯುವೆಲರಿ ಫುಲ್ಲು ಟ್ರೆಂಡಾಗಿ ಹೋಗ್ಬಿಟ್ಟಿದೆ. ಅದೇ ಥರ ನಮ್ಮ ಹಾಸನ ಡಿಸ್ಟಿಕ್, ನಾನು ಹಾಸನ ಡಿಸ್ಟಿಕ್ಕೆ, ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿ ಎಲ್ಲೂ ಆ ಥರ ಸಿಲ್ವರ್ ಜ್ಯುವೆಲರಿ ಅಂಗಡಿಗಳು ಇರಲಿಲ್ಲ. ಆ ಥರ ಬೇಕು ಅಂದರೆ ಹೊರಗಡೆಯಿಂದ ಬೇರೆ ಬೆಂಗಳೂರು ಆ ಕಡೆ ಎಲ್ಲ ಇತ್ತು. ಆ ಥರ ಬೇಕು ಅಂದಿದ್ರೆ ನಾವು ಆನ್ಲೈನಲ್ಲೇ ಪರ್ಚೇಸ್ ಮಾಡಬೇಕಿತ್ತು. ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ನಮಗೆ ಬೇಕಾಗಿರೋ ಜ್ಯುವೆಲರ್ಸ್ನ ನೋಡಿ, ನಮಗೆ ಬೇಕಾಗಿರೋ ಐಟಮ್ಸ್ನ ನೋಡಿ ತಗೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ಹೊಸ ಹೊಚ್ಚ ಹೊಸದಾಗಿ ನಮ್ಮ ಹಾಸನಲ್ಲೇ ಸಿಲ್ವರ್ ಅಂಗಡಿ ಓಪನ್ ಆಗಿದೆ. ಅದ್ರ ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಅಲ್ಲಿರೋ ಜ್ಯುವೆಲರ್ಸು ಯಾವ್ಯಾವ ಥರ ಇದೆ, ನಮಗೆ ಬೇಕಾಗಿರೋ ಬಡ್ಜೆಟ್ಸಲ್ಲಿ ಬಡ್ಜೆಟಲ್ಲಿ ಯಾವ್ಯಾವ ಥರ ಜ್ಯುವೆಲರ್ಸ್ ಇದೆ ಅನ್ನೋದೆಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ಅಂಗಡಿಗೆ ವಿಸಿಟ್ ಮಾಡಿ ಹೋಗಿ ತಗೊಳ್ಳಿ. ಅಲ್ಲೂ ಕೂಡ ಆನ್ಲೈನು ಫೆಸಿಲಿಟಿ ಇದೆ, ನಮಗೆ ಆನ್ಲೈನಲ್ಲೇ ಬುಕ್ ಮಾಡಿ ತರಿಸ್ಕೋಬೋದು. ಆದರೂ ವಿಸಿಟ್ ಮಾಡೋಕ್ಕೂ ಆಗುತ್ತೆ. ಹಾಸನ ಸುತ್ತಮುತ್ತ ಇರೋರಿಗೆ ಹೋಗಿ ವಿಸಿಟ್ ಮಾಡಿ ತಗೊಳ್ಳೋರ್ಗೂ ಈಸಿ ಆಗುತ್ತೆ. ಯಾವ್ಯಾವ ಥರ ಜ್ಯುವೆಲರ್ಸ್ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಮತ್ತು ನಮಗೆ ಬೇಕಾಗಿರೋದು ಬೆಳ್ಳಿ ಐಟಮ್ಸ್ ಆಗಲಿ, ನಮ್ಮ ಜ್ಯುವೆಲರ್ಸ್ ಆಗಲಿ, ನೆಕ್ಲೆಸ್ಸು, ಇಯರಿಂಗ್ಸು, ಪ್ರತಿಯೊಂದು ಐಟಮ್ಸು ಏನಿಲ್ಲ ಅನ್ನೋಂಗಿಲ್ಲ ಐತೆ. ಹಾಸನಲ್ಲಿ ದೇವಿಗೆರೆ ಸರ್ಕಲಲ್ಲಿ ಆ ಅಡ್ರೆಸ್ಸು ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಮತ್ತು ವೀಡಿಯೋಸು ನಾನು ನಿಮಗೆ ತೋರಿಸ್ತೀನಿ. ಯಾವುದಾದ್ರೂ ಇಷ್ಟ ಆದರೆ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿಂದಲೇ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಅಂದರೆ ಮಾಡಿ, ಇಲ್ಲ ಅಂಗಡಿಗೆ ಹೋಗಿ ನಾನು ವಿಸಿಟ್ ಮಾಡಿ ತಗೋತೀನಿ ಅನ್ನೋದಾದರೂ ತಗೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರಿಗಾದರೂ ಜ್ಯುವೆಲರ್ಸ್ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ. ಕಮೆಂಟ್ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಬನ್ನಿ, ಆ ಜ್ಯುವೆಲರ್ಸ್ಗಳೆಲ್ಲ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಗೋಲ್ಡ್ ಅಲ್ಲದೆ ಇದ್ರೂ ನೈಂಟಿ ಟು ಪಾಯಿಂಟ್ ಫೈವ್ ಸಿಲ್ವರಿಗೆ ಗೋಲ್ಡ್ ಪ್ಲೇಟೆಡ್ ಆಗಿ ಮಾಡಿದ್ದಾರೆ ಜ್ಯುವೆಲರ್ಸ್. ತುಂಬ ಅಂದರೆ ತುಂಬಾ ಕ್ರೇಜಿಯಾಗಿದೆ, ತುಂಬಾ ಸೂಪರಾಗಿದೆ, ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ದರೆ ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ. ಬನ್ನಿ, ಆ ವೀಡಿಯೋಸ್ ಹೇಗಿದೆ ಅಂತ ನೋಡೋಣ. ಜ್ಯುವೆಲರ್ಸ್ ಎಲ್ಲ ಹೇಗಿದೆ ಅಂತ ನೋಡಿ. ಇಷ್ಟ ಆದರೆ ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ. ಎಲ್ಲ ಡೀಟೇಲ್ಸು ನಾನು ನಿಮಗೆ ಹಾಕಿ. ಇದೇ ನೋಡಿ ಫ್ರೆಂಡ್ಸ್, ನಮ್ಮ ದೇವಿಗೆರೆ ಸರ್ಕಲಲ್ಲಿ ಹೊಸ್ದಾಗಿ ಲೊಕೇಟ್ ಆಗಿರೋ ವಿಜಯ್ ಸಿಲ್ವರ್ ಪ್ಯಾಲೇಸ್. ಇದರಲ್ಲಿ ವೆರೈಟಿ ವೆರೈಟಿ ಸಿಲ್ವರ್ ಜ್ಯುವೆಲರ್ಸ್ ಆಗ್ಬೋದು, ನಮಗೆ ಬೇಕಾಗಿರೋ ಮೆಟೀರಿಯಲ್ ಏನೇ ಆಗ್ಬೋದು, ದೀಪದಿಂದ ಹಿಡಿದು ಕಳಸ, ಪ್ರತಿಯೊಂದು ಪ್ರತಿಯೊಂದು ವೆರೈಟಿ ವೆರೈಟಿಯಾಗಿ ನಮಗೆ ಬೇಕಾಗಿರೋ ಬಡ್ಜೆಟ್ಸಲ್ಲಿ ಬೇಕಾಗಿರೋ ಸೈಜಲ್ಲಿ ತುಂಬ ಅಂದರೆ ತುಂಬಾ ಸೂಪರಾಗಿದೆ. ತಟ್ಟೆ, ಲೋಟ, ಪ್ರತಿಯೊಂದು ಐಟಮು ಸಿಲ್ವರಲ್ಲಿ ಆಗ್ಬೋದು, ಸಿಲ್ವರ್ ಪ್ಲೇಟೆಡ್ ಗೋಲ್ಡಲ್ಲಿ ಆಗ್ಬೋದು, ಅಲ್ಲ ಗೋಲ್ಡ್ ಪ್ಲೇಟೆಡ್ ಸಿಲ್ವರಲ್ಲಿ ಆಗ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇವಾಗ ಬಂದಿರೋ, ಇವಾಗೆಲ್ಲ ಜಾಸ್ತಿ ಟ್ರೆಂಡಲ್ಲಿರೋ ಬೀಡ್ಸ್ ಸರಗಳಿರ್ಬೋದು. ನೋಡಿ, ಎನಿ ಒನ್ನು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಅಷ್ಟು ಖುಷಿ ಆಗ್ತಾಯಿದೆ ಅಂದರೆ ಹಾಕ್ಕೊಂಡ್ರೆ ಇನ್ನೆಷ್ಟು ಖುಷಿಯಾಗಿರಲ್ಲ. ದೇವ್ರ ಫೋಟೋಸಿಂದ ಹಿಡಿದು ಇಯರಿಂಗ್ಸು ಪ್ರತಿಯೊಂದು ಸೂಪರಾಗಿದೆ. ಇದೆಲ್ಲ silver ear earrings gold plated ಆಗಿರುತ್ತೆ, ವಿತ್ ಗ್ಯಾರಂಟಿ ಕೂಡ ಇರುತ್ತೆ. Only two hundred per grams ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೆರೈಟಿ ಆಫ್ ಕಲೆಕ್ಷನ್ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದರೆ ಆಗಲೇ ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ. ಒಮ್ಮೆ ಭೇಟಿ ಕೊಡಿ. ವಿಡಿಯೋ ನೋಡೋದಕ್ಕಿಂತ ಒಂದೇ ಸಲ ಅಂಗಡಿಗೆ ಬಂದು ನೋಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ವೆರೈಟಿ ಆಫ್ ನೆಕ್ಲೆಸು, ಬೀಡ್ಸ್ ಸರಗಳಾಗ್ಬೋದು, ಲಾಂಗ್ ಹಾರಗಳಾಗ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೆಲ್ಲ ಸಿಲ್ವರ್ ಆಗಿರುತ್ತೆ, ಸಿಲ್ವರ್ ಸರ ಹಾರಗಳಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಕುಂದನ್ ವರ್ಕ್ಸಲ್ಲಿ ನೆಕ್ಲೆಸು ವಿತ್ ಇಯರಿಂಗ್ಸು ಸೂಪರಾಗಿದೆ. ಒಂದೊಂದು ಸರಗಳು ನೋಡ್ತಾ ಇದ್ರೂ ಎಲ್ಲನೂ ಹಾಕೋಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ, ವಿತ್ ಇಯರಿಂಗ್ಸ್ ಇದೆ ನೆಕ್ಲೆಸ್ ಜೊತೆ, ತುಂಬಾ ಚೆನ್ನಾಗಿದೆ. ಗ್ರಾಮ್ಸ್ ಮೇಲೆ ಅಮೌಂಟ್ ಇರುತ್ತೆ, ಎಷ್ಟು ಗ್ರಾಮ್ಸ್ ಇದೆ ಅಷ್ಟ್ರ ಮೇಲೆ ಅಮೌಂಟ್ ಆಗಿರುತ್ತೆ. ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ, ನೀವು ಒಂದ್ಸಲ ನೋಡಿ. ಇದೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಗೋಲ್ಡ್ ಥರನೇ ಇದೆ. ಇದನ್ನ ಹಾಕ್ಕೊಂಡ್ರೆ ಯಾರು ಗೋಲ್ಡ್ ಅಲ್ಲ ಅಂತ ಹೇಳೋದೇ ಇಲ್ಲ ಇವಾಗ. ಯಾಕಂದರೆ ಗೋಲ್ಡ್ ರೇಟ್ ಅಷ್ಟು ಗಗನಕ್ಕೇರಿರೋದ್ರಿಂದ ಇದೆಲ್ಲ ಇವಾಗ ಟ್ರೆಂಡ್ ಆಗಿದೆ. ಇದನ್ನ ಹಾಕ್ಕೊಂಡ್ರೆ ಯಾರೂ ಗೋಲ್ಡ್ ಅಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಇದು ಸಿಲ್ವರ್ ಜ್ಯುವೆಲರಿ ಮೇಲೆ ಗೋಲ್ಡ್ ಪ್ಲೇಟೆಡ್ ಆಗಿದೆ. ನಿಜವಾಗ್ಲೂ ನೋಡಿದರೆ ಇದು ಗೋಲ್ಡ್ ಅಲ್ಲ ಅಂತ ಅನಿಸೋದೇ ಇಲ್ಲ. ವೇರ್ ಮಾಡಿ ನೋಡಿದರೆ ತುಂಬಾ ಚೆನ್ನಾಗಿದೆ. ನೋಡಿ, ತುಂಬ ಅಂದರೆ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ ಇದೆ. ಚೋಕರ್ ಆಗ್ಬೋದು, ಪ್ರತಿಯೊಂದು ಐಟಮ್ಸು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಈ ಚೋಕರ್ ಎಷ್ಟು ಚೆನ್ನಾಗಿದೆ ಅಂದರೆ ಯಾರು ಹಾಕ್ಕೊಂಡ್ರೆ ಗೋಲ್ಡ್ ಅಲ್ಲ ಅಂತ ಹೇಳೋದೇ ಇಲ್ಲ. ವೆರೈಟಿ ಆಫ್ ಕಲೆಕ್ಷನ್ ಇದೆ. ನಮಗೆ ಯಾವ ಥರ ಬೇಕು, ನಮ್ಮ ಬಡ್ಜೆಟ್ಸ್ಗೆ ಎಷ್ಟು ಗ್ರಾಮ್ಸ್ ಬೇಕು ಅಷ್ಟು. ಮತ್ತು ಸಿಲ್ವರಲ್ಲೂ ಕೂಡ ಸಿಗುತ್ತೆ ನಮಗೆ. ಸಿಲ್ವರಲ್ಲಿ ಸಿಂಪಲ್ ಆಗ್ಬೋದು, ಲಾಂಗ್ ಹಾರಗಳಾಗ್ಬೋದು, ಸಿಂಪಲ್ ಸರಗಳಾಗ್ಬೋದು, ಪ್ರತಿಯೊಂದು ಐಟಮ್ಸು ಕೂಡ ಇಲ್ಲಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಬೀಡ್ಸ್ ಹಾರಗಳು ತುಂಬ ಅಂದರೆ ತುಂಬ ಟ್ರೆಂಡಲ್ಲಿರೋದು. ಇಯರಿಂಗ್ಸು ಕೂಡ ಅಷ್ಟೇ ಚೆನ್ನಾಗಿದೆ. ಇವಾಗೆಲ್ಲ ಆ್ಯಂಟಿಕ್ ಜುಮ್ಕಾಸು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಯಾವುದು ಗೋಲ್ಡ್ ಅಲ್ಲ ಅಂತ ಅನಿಸೋದೇ ಇಲ್ಲ. ನೋಡ್ತಾ ಇದ್ರೇ ನಮಗೇನೆ ಗೋಲ್ಡ್ ಅಲ್ಲ ಅಂತ ಅನಿಸೋದೇ ಇಲ್ಲ, ಆ ಥರ ಇದೆ. ನೋಡಿ, ಇದೆಲ್ಲ ಸಿಲ್ವರ್ ಸಿಂಪಲ್ ಸರಗಳು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಕೂಡ ಗ್ರಾಮ್ಸ್ ಮೇಲೇ ಪ್ರೈಸ್ ಇರುತ್ತೆ. ನಮ್ಮ ಬಡ್ಜೆಟ್ಗೆ ಇರೋ ಥರನೇ ಸಿಗುತ್ತೆ ನಮಗೆ. ಎಷ್ಟು ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದರೆ ಕಡಿಮೆ ಗ್ರಾಮ್ಸಲ್ಲೂ ಸಿಗುತ್ತೆ, ಇಲ್ಲ ಸ್ವಲ್ಪ ಜಾಸ್ತಿ ತೊಗೋಬೇಕು ಅಂದರೆ ಜಾಸ್ತಿನಲ್ಲೂ ಸಿಗುತ್ತೆ.
ಎಲ್ಲಿ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಶಾಪ್ಗೆ ವಿಸಿಟ್ ಮಾಡಿ ಕೂಡ ತಗೋಬೋದು. ನಮ್ಮ ಹಾಸನಲ್ಲಿ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ವಿಜಯ್ ಸಿಲ್ವರ್ ಪ್ಯಾಲೇಸ್ ಲೊಕೇಟ್ ಆಗಿದೆ. ಬಂದು ನೋಡಿ, ಇಷ್ಟ ಆದರೆ ತಗೊಳ್ಳಿ. ಇಷ್ಟ ಆದರೆ ತಗೊಳ್ಳಿ ಅನ್ನೋದೇ, ನೋಡಿದರೆ ಪ್ರತಿಯೊಂದು ಕಲೆಕ್ಷನ್ನು ತಗೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾವ್ದಾದ್ರು ಒಂದನ್ನಾದರೂ ತಗೋಬೇಕು ಅಂತ ಅನಿಸುತ್ತೆ.
ಒಂದ್ಸಲ ನಮ್ಮ ಹಾಸನಕ್ಕೆ ಬನ್ನಿ, ವಿಜಯ್ ಸಿಲ್ವರ್.
ಪ್ಯಾಲೇಸ್ಗೆ ಭೇಟಿ ಕೊಡಿ, ಜ್ಯುವೆಲರ್ಸ್ಗಳನ್ನ ನೋಡಿ, ಇಷ್ಟ ಆದರೆ ತಗೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ನನ್ನ ವೀಡಿಯೋಸಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ನನ್ನ ವೀಡಿಯೋಸ್ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ. ಯಾರಿಗಾದರೂ ಜ್ಯುವೆಲರಿ ಕಲೆಕ್ಷನ್ ತಗೋಬೇಕು ಅಂತ ಇದ್ದರೆ ಅವರಿಗೆ ಶೇರ್ ಮಾಡಿ. ಆದರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching friends.